ಪಂಚಸೂಕ್ತಗಳು ಅಂತ ಹೇಳಿ ಪುಸ್ತಕ, ಅದರಲ್ಲಿ 56ನೆಯ ಪೇಜ್. ಆ 56ನೆಯ ಪೇಜಿನಲ್ಲಿ ಮನ್ಯುಸೂಕ್ತ ಮತ್ತೆ ಅದರ ಮುಂದೆಯೇ ಕನ್ನಡದ ಅನುವಾದ, ನೇರ ಅನುವಾದ. ಒಬ್ಬ ಋಷಿ ಬೇರೆ ಭಾಷೆಗೆ ಬರೆದ ಹಾಗಿದೆ ಅಷ್ಟೆ. ಈ ಮನ್ಯುಸೂಕ್ತದ ಒಂದು ಮಂಗಳಾಚರಣೆ ಬಹಳ ಚೆನ್ನಾಗಿದೆ. ಕಾಮಂ ಯತ್ರ ಕಾಕಾಹ ಕೋಕಿಲಂತು, ಕಾಮಂ ಕಾಕಾಹ ಕೋಕಿಲಂತು ಕಲಂತು ಸುಜನಾ ಅಪಿ ಸಮ್ಮುಖೇ ನರಸಿಂಹಸ್ಯ ಯೋ ಯೋ ಯೋಯ ಸಯೈವ ಸಹ. ಸ್ವೈರಂ ಕಾಕಾಹ ಕೋಕಿಲಂತು, ಖಂಡಿತವಾಗಿ ಕಾಗೆಗಳು ಕೋಗಿಲೆಗಳಂತೆ ತಮ್ಮನ್ನು ತೋರಿಕೊಳ್ಳಲಿ. ಖಲಂತು ಸುಜನಾ ಅಪಿ, ದುಷ್ಟರೂ ಕೂಡ ದುರುಳರೂ ಕೂಡ ಸಜ್ಜನರಂತೆ ತೋರಿಕೊಳ್ಳಲಿ. ಸಜ್ಜನರು ಪರಿಸರದ ಪ್ರಭಾವದಿಂದ ದುರುಳರಂತೆ ತಮ್ಮನ್ನು ತೋರಿಕೊಳ್ಳಲಿ. ಆದರೆ ನರಸಿಂಹನ ಮುಂದೆ ಯಾರ್ಯಾರು ಏನೇನೋ ಅವರವರು ಅದದೇ. ಸಮ್ಮುಖೇ ನರಸಿಂಹಸ್ಯ ಯೋಯೋ ಯೋಯ ಸಯೇ ವಸಃ. ಆ ಮನ್ಯುಸೂಕ್ತದ ಅರ್ಥ ನಾವು ಹೇಳೋದಕ್ಕಿಂತ ಮನ್ಯುಸೂಕ್ತವನ್ನ ಪಾರಾಯಣ ಮಾಡಿ, ಮನ್ಯುಸೂಕ್ತದ ಒಂದು ರುಕ್ಕನ್ನು ಪಾರಾಯಣ ಮಾಡಿ ಅದರ ಅರ್ಥವನ್ನ ನಾನಿಲ್ಲಿ ಹೇಳಿಬಿಡ್ತೇನೆ. ಇದೇ ಒಂದು ಪ್ರತ್ಯೇಕವಾದ ಇದಾಗಿರಲಿ, ಯಾವುದು ಇದೇ ಒಂದು ಪ್ರತ್ಯೇಕವಾದ ತುಂಡು ಆಗಿ ಇರಲಿ. ಇದರ ಋಷಿ ತಾಪಸಮನ್ಯು, ಛಂದಸ್ಸು ಜಗತಿ ಮೊದಲಾದವುಗಳಾಗಿ ಇದೆ. ಇದೇ ಒಂದು ಎಪಿಸೋಡ್ ಆಗಿದೆ. ಜಗತಿ ಮೊದಲಾದ ದೇವತೆ ಯಾರು ಅಂದ್ರೆ ನರಸಿಂಹ. ಭೀಮಸೇನ ಋಷಿ, ಜಗತಿ ಮೊದಲಾದ ಛಂದಸ್ಸು, ನರಸಿಂಹ ದೇವತೆ.
ಇದರ ಕನ್ನಡಾನುವಾದವನ್ನು ಮಾತ್ರ ಪಾರಾಯಣ ಮಾಡಬಹುದು. ಯಾರಿಗೆ ಧೈರ್ಯ ಇಲ್ಲ ಅವರಿಗೆ, ಯಾರಿಗೆ ಧೈರ್ಯ ಇದೆ ಅವರು ಎರಡನ್ನೂ ಪಾರಾಯಣ ಮಾಡಬಹುದು. ಯಾಕೆಂದರೆ ಸಾಮಾನ್ಯವಾಗಿ ಇದನ್ನು ಕೇಳುವವರು ಸಾಮಾನ್ಯವಾಗಿ ಹಿರಿಯರು, ಅದರಿಂದಾಗಿ ಅವರಿಗೆ ತೊಂದರೆ ಇಲ್ಲ ಅಂದರೆ ಎರಡನ್ನು ಪಾರಾಯಣ ಮಾಡಬಹುದು, ಇಲ್ಲ ಅಂದರೆ ಒಂದನ್ನು ಪಾರಾಯಣ ಮಾಡಬಹುದು. ನಾನೀಗ ಓದ್ತಾ ಹೋಗ್ತೇನೆ, ನೇರ ಅನುವಾದ. ಯಸ್ತೇ ಮನ್ಯೋ ವಿಧದ್ವಜ್ರತಾಯ ಕಥಃ ಓಜ ಪುಷ್ಯತಿ ವಿಶ್ವಮಾನುಷಕ್ ಸಾಹ್ಯಾಮದಾತಮಾರ್ಯಂತ್ವಯಾ ಯುಜ ಸಹಸ್ಕೃತೇನ ತಹಸಾ ಸಹಸ್ವತಾ. ಓ ಮನ್ಯುನಾಯಕನೆ, ಓ ಸಿಡಿಲೆ ಸಾಯಕನೆ, ನಿನ್ನ ನೋಲೈಸುವವನು, ಸೋಲಿರದ ತೇಜವನು ಸೋಲಿಸುವ ಓಜವನು ಒಟ್ಟೈಸಿ ಪಡೆಯನೇನು. ತಡೆದೇವು ಹೊಲ್ಲರನು ತಡೆದೇವು ಬಲ್ಲರನು ನಮ್ಮ ಜೊತೆಗಿರಲು ನೀನು. ಬಲಗೊಂಡು ಬಂದವನು ಬಲವೆತಾನಾದವನು ಬೆಂಬಲವ ನೀಡುವವನು. ಮನ್ಯುರಿಂದ್ರೋ ಮನ್ಯುರೇವಾತ ದೇವೋ ಮನ್ಯುರಹೋತಾ ವರುಣೋ ಜಾತವೇದಾಃ. ಮನ್ಯುಂ ವಿಷಯೀಳತೆ ಮಾನುಷೀರ್ಯಾ ಪಾಹಿನೋ ಮನ್ಯೋ ತಪಸಾ ಸಜೋಷಾಃ. ಮನ್ಯುದೇವನೇ ಇಂದ್ರ, ಮನ್ಯುದೇವನೇ ತಾನು ದೇವರಿಗೂ ದೇವನಾದ. ಮನ್ಯುವೇ ಹೋತಾರ ವರುಣನೂ ತಾನಾದ ಅವನಾದ ಜಾತವೇದ. ಹೀಗೆಲ್ಲ ಹೊಗಳುವರು ಮನ್ಯುವನು ಮನನದಲ್ಲಿ ತಿಳಿದವರು ಜಗದ ಮಂದಿ. ಮನ್ಯುದೇವನೆ ತಲಹು ನಮ್ಮ ಈ ನೇಮಕ್ಕೆ ತಕ್ಕಂತೆ ಕರುಣೆ ಹೊಂದಿ. ಅಭೀಹಿ ಮನ್ಯೋ ತವ ಸಸ್ತವೀಯಾನ್ ತಪಸ ಯುಜಾ ವಿಜಹಿ ಶತ್ರೂನ್. ಅಮಿತ್ರಃ ವೃತ್ರಃ ದಸ್ಯುಃ ಚ ವಿಶ್ವಾವಸೂನ್ಯಾಭರ ತ್ವನ್ನಃ. ಧೀರರಿಗೂ ನೀ ಧೀರ ಮನ್ಯುದೇವನೆ ಬಾರ ಕೆಲಬಲದಿ ಕಾಪು ನೀಡಿ. ಕೆಚ್ಚು ಜೊತೆಗೂಡಿ ನುಚ್ಚು ನುರಿ ಮಾಡಿ ಹಗೆಗಳನ್ನು ಕಾದು ಕಾಡಿ. ಕೊಲ್ಲು ಎದುರಾಳಿಗಳ ಕೊಲ್ಲು ಹಗೆಯಾಳುಗಳ ಕೊಲ್ಲು ಮುತ್ತುವವರನ್ನು. ನಮ್ಮತ್ತ ಬಾರ ಹರಿ ನೀ ಹೊತ್ತು ತಾರ ಸಿರಿಹೊನ್ನ ಭಂಡಾರವನ್ನು. ತ್ವಂ ಹಿ ಮನ್ಯೋ ಅಭಿಭೂತ್ಯೋಜಾ ಸ್ವಯಂಭೂರ್ಭಾಮೋ ಅಭಿಮಾತಿ ವಿಶ್ವಚರಚಣಿಸ್ಸಹುರಿಸ್ಸಹಾವಾನಸ್ಮಾತ್ಸೋಜ ಪೃತನಾಸುಧೇಹಿ. ತಿರುಗಿ ಬಿದ್ದವರನ್ನು ಸದೆಬಡಿದು ಖಳರನ್ನು ಮಣಿಸುವೆಯೋ ಮನ್ಯು ನೀನು. ತಾನೆ ತಾನಾದವನು ಕಿಡಿಕೆಂಡವಾದವನು ಹಗೆಗಳಿಗೆ ಮಣಿಯದವನು. ಎಲ್ಲವನು ಬಲ್ಲವನು ಕೇಡಿಗರ ಕೊಲ್ಲುವನು ತಾಳುವನು ತಪ್ಪುಗಳನ್ನು. ತುಂಬಯ್ಯ ನಮ್ಮಲ್ಲಿ ತುಂಬು ಸೈನಿಕರಲ್ಲಿ ಹಗೆಯ ಮಣಿಸುವ ಬಲವನು. ಅಭಾಗಸ್ತನ್ನ ಪಪರೇತೋ ಅಸ್ಮಿತ ವಕ್ರತ್ವಾ ತವಿಷಸ್ಯ ಪ್ರಚೇತಃ ತಂತ್ವಾ ಮನ್ಯೋ ಅಕ್ರತುರ್ಜಿಹೀಳಾಹಂ ಸ್ವಾ ತನೂ ಬಲದೇಯಾಯ ಮೇಹಿ. ನಮಗೆ ಬರಬೇಕಾದ ನಮ್ಮದೇ ಪಾಲನ್ನು ಕಳಕೊಂಡು ದೂರ ಸರಿದೆ. ಓ ಅರಿವಿನಾಗರವೇ, ಓ ಗುಣದ ಸಾಗರವೇ, ನಿನ್ನಿಚ್ಛೆಯಂತೆ ಬರಿದೆ. ಮನ್ಯುದೇವನೆಯೇನು ಮಾಡಲಾಗದೆ ನಾನು ಅಲೆದಿದ್ದೆ ನಿನ್ನ ತೊರೆದು. ನಾ ನಿನ್ನ ಪಡಿಯಚ್ಚು ಕೆಚ್ಚು ತೋರಲಿಕೆಂದು ಬಾರಯ್ಯ ಬಳಿಗೆ ಪೊರೆದು. ಅಯಂತೇ ಅಸ್ಮ್ಯುಪಮೇ ಯರ್ವಾಂಗ್ ಪ್ರತೀಚೀನಸ್ಸಹುರೇ ವಿಶ್ವಧಾಯ ಮನ್ಯೋ ವಜ್ರಿನ್ನಭಿಮಾಮಾವವೃತ್ಸ್ವ ಹನಾವದಸ್ಯೂಂ ಋತಬೋಧ್ಯಾಪೇ. ಈ ನಾನು ನಿನ್ನವನು, ನನ್ನ ಬಳಿ ಬಾರಯ್ಯ, ನಮ್ಮೆದುರು ಇಳಿದು ಬಾರ. ಒಳಗೆಯೇ ಇದ್ದವನೇ ಅರಿಗಳನ್ನು ಕಿತ್ತವನೇ ಹೊತ್ತವನೇ ಜಗದ ಭಾರ. ಸಿಡಿಲನ್ನು ಹಿಡಿದವನೇ ಸಿಡಿದು ಕಿಡಿಯಾದವನೇ ಬಂದು ಬಿಡು ನನ್ನ ಬಳಿಗೆ. ಜೊತೆಗೂಡಿ ಬಡಿಯೋಣ ಪುಂಡರೀ ತಂಡವನು ತಿಳಿ ಹೇಳು ಬಂಧುಗಳಿಗೆ. ಅಭಿಪ್ರೇಹಿ ದಕ್ಷಿಣತೋ ಭವಾಮೇಧಾ ವೃತ್ರಾಣಿ ಜಂಘನಾವಭೂರಿ ಜುಹೋಮಿತೆ ಧರುಣಂ ಮಧ್ವೋ ಅಗ್ರಮುಭಾ ಉಪಾಂಶು ಪ್ರಥಮಾಪಿ ಭಾವ. ಬಾರಯ್ಯ ನನ್ನೆಡೆಗೆ ಬಾ ನನ್ನ ಬಲಗಡೆಗೆ, ಇದ್ದು ಬಿಡು ನನ್ನ ಬಳಿಯೇ. ಆ ಬಳಿಕ ಸುತ್ತಲೂ ಮುತ್ತಿರುವ ಕತ್ತಲು ಮುಗಿಸೋಣ ತಳಿಗೆ ತಳಿಯೇ. ಬೊಗಸೆಯಲ್ಲಿ ಹೊಚ್ಚ ಹೊಸ ಸವಿಯಾಂತ ಸೋಮರಸ ಖಳನ ಎದೆಯಿಂದ ಮೊಗೆದು ನಾವೇ ಮೊದಲಿಗರಾಗಿ ಇಬ್ಬರೂ ಸವಿಯೋಣ ಗುಪಿತದಲ್ಲಿ ಜೊತೆಗೆ ಬೆರೆದು. ತ್ವಯಾ ಮನ್ಯೋ ತರಥಮಾರುಜಂತೋ ಹರ್ಷಮಾಣಾತೋ ಧೃಚಿತಾಮರುತ್ವಃ ತಿಗ್ಮೇತ ವಾಯುಧಾಸ್ತಂ ಶಿಶಾನ ಅಭಿಪ್ರಯಂತು ನರೋ ಅಗ್ನಿರೂಪಾ.
ನಿನ್ನೊಡನೆ ತೇರೇರಿ ಹಗೆಯವರ ಮೇಲೇರಿ ಹಿಗ್ಗಿನಲಿ ನುಗ್ಗಿದವರು. ಸಗ್ಗಿಗರ ಕಾವನೇ ಸಿಟ್ಟಾದ ದೇವನೇ ದಿಟ್ಟತನ ಕೊಗ್ಗಿದವರು. ಕೂರಂಬುಗಳಿನೆತ್ತಿ ಆಯುಧಗಳನ್ನೊತ್ತಿ ಮಸೆ ಮಸೆದು ತೀಡಿದವರು. ಬರಲಿ ಎಲ್ಲೆಡೆ ಸಾಗಿ ಉರಿವ ದಳ್ಳುರಿಯಾಗಿ ನಮಗಾಗಿ ಕಾದುವವರು. ಅಗ್ನಿರಿವ ಮನ್ಯೋತ್ವಿಚಿತಸ್ತಹಸ್ವತೆ ನಾನೀರ್ನಸ್ತಹುರೇ ಹೂತ ಏಧಿ. ಹತ್ವಾಯ ಶತ್ರೂನ್ ವಿಭಜಸ್ವ ವೇದ ಓಜೋ ಮಿಮಾನೋ ವಿಮೃಧೋನುದಸ್ವ. ಸುಟ್ಟು ಬಿಡು ಭರಪೂರ ಓ ಸಿಟ್ಟಿನವತಾರ ಧಗಧಗಿಸು ಬೆಂಕಿಯಾಗೂ. ಧೀರಮಣಿಯದ ವೀರ ಬಾರ ಕರದೆರೆ ತೀರ ನಮ್ಮ ದಳವಾಯಿಯಾಗು. ಹಗೆಯಾಳುಗಳ ಕೊಂದು ನಮ್ಮ ಧೀನಕ್ಕೆ ತಂದು ಸಿರಿಯನ್ನು ಹಂಚಿ ಹರಸು. ಸೋಲೆನುವುದೇ ಇರದ ಕಸುವನೆಲ್ಲರಿಗಿತ್ತು ಹಗೆಗಳನ್ನು ಹದ್ದೊಳಿರಿಸು. ಸಹಸ್ವಮನ್ಯೋ ಅಭಿಮಾತಿಮಸ್ಮೇ ರುಜನ ಮೃಣನ್ ಪ್ರಮೃಣನ್ ಪ್ರೇಹಿ ಶತ್ರೂನ್. ಉಗ್ರಂತೆ ಪಾದೋ ನನ್ವಾರು ರುದ್ರೇ ವಚೀವಚಂ ನಯತ ಏಕಜತ್ವಂ. ನಮ್ಮೆದುರು ಹಗೆಗೊಂಡು ನಿಂತ ಪುಂಡರ ದಂಡು ಮಣಿಸು ಬುಡು ಮುನಿದ ಚಂಡೀ. ಅರಿಗಳನ್ನು ಬೆಂಬೆತ್ತು ಕಂಗೆಡಿಸು ಮುರಿಮೂಳೆ ಮುಗಿಸು ಬಿಡು ಬಾಳ ಬಂಡಿ. ನಿನ್ನ ತೇಜದ ಧಾಟಿ ಅದಕ್ಕಿಲ್ಲ ಸಾಟಿ ಇವು ಆನೆ ಮೈಗಂಟಿದಿರುವೆ. ನೀನೊಬ್ಬನೇ ಬರುವೆ ಎಲ್ಲ ವಚದಲ್ಲಿ ತರುವೆ ಎಲ್ಲವನ್ನು ಕುಣಿಸುತ್ತಿರುವೆ. ಏಕೋ ಬಹೂನಾಮಸಿ ಮನ್ಯವೀಳಿತೋ ವಿಚಂ ವಿಚಂಯುಧಯೇತಂ ಚಿಚಾಧಿ. ಅಕೃತ್ತ ಋಕ್ತ್ವಯಾ ಯುಜಾ ವಯಂ ದ್ಯುಮಂತಂ ಘೋಷಂ ವಿಜಯಾಯ ಕೃಣ್ಮಹೇ. ನೂರಾರು ಮಂದಿಗಳ ಹೊಗಳಿಕೆಗೆ ತಕ್ಕವನು ಒಬ್ಬನೇ ನೀನು ಮುನಿಸು. ಒಬ್ಬೊಬ್ಬ ಯೋಧನನು ಹೋರಾಟಗಾರನನು ಹೋರಲಿಕೆ ಹುರುಪುಗೊಳಿಸು. ಅಳಿವಿರದ ತೇಜವೇ ದೊರಕಿರಲು ನೀನೀಗ ನಮ್ಮ ಜೊತೆಗಾರನಾಗಿ. ಆಹಾ ಆಮೋದವನು, ಆಹಾ ಸಿಂಹನಾದವನು ಮೊಳಗುವವು ಗೆಲುವಿಗಾಗಿ. ವಿಜೇಶಕೃದಿಂದ್ರ ಇವಾನವಬ್ರವೋಸ್ಮಾಕಂ ಮನ್ಯೋ ಅಧಿಪಾ ಭವೇಹ. ಪ್ರಿಯಂತೆ ನಾಮತಹುರೇ ಗೃಣೀಮಸಿ ವಿದ್ಮಾತಮುತ್ಸಂಯತ ಆಬಭೂಥಾ. ನುಡಿಗೆಡದ ನೀನು ಆ ದೇವೇಂದ್ರನಂತೆ ಆತುರನು ಗೆಲುವ ತರುವಲ್ಲಿ. ಓ ಮನ್ಯುದೇವನೇ ನಮಗೊದಗಿ ಬಾಕಾವ ನೇತಾರನಾಗಿ ಇಲ್ಲಿ. ಬಗ್ಗದಿಹ ಹಿರಿಬಲವೇ ಹಾಡುತ್ತಿರುವೆವು ನಿನ್ನ ಮೆಚ್ಚಗಿನ ಹೆಸರು ಹಾಡಿ. ಅದಕ್ಕಾಗಿ ನೀ ಮೆಚ್ಚಿ ಬರುವೆಯೋ ಮೈ ಬಿಚ್ಚಿ ಬಲ್ಲೆವೋ ನಿನ್ನ ಮೋಡಿ.
ಆಭೂತ್ಯಾತಹಜಾವಜ್ರತಾಯಕ ಸಹೋ ಬಿಭರ್ಚ್ಯ ವಿಭೂತ ಉತ್ತರಂ ಕ್ರತ್ವಾ ನೋ ಮನ್ಯೋ ಸಹ ಮೇದ್ಯೇಧಿ ಮಹಾಧನಸ್ಯ ಪುರುಹೂತ ತಂತೃಜೀ. ಓ ಸಿಡಿಲ ಸಾಯಕನೇ, ನಿನ್ನೆಲ್ಲ ವಿಭವಗಳನ್ನೊಡಗೂಡಿ ಮೂಡಿ ಬರುವೆ. ಓ ಸಿಡಿಲ ಸಾಯಕನೆ, ನಿನ್ನೆಲ್ಲ ವಿಭವಗಳ ನೊಡಗೂಡಿ ಮೂಡಿ ಬರುವೆ. ಸೋಲಿರದ ಬಲವೇ, ಹಿರಿದಾದ ಸೋಲಿಸುವ ಬಲವನ್ನು ಹೊತ್ತು ಬರುವೆ. ಓ ಮನ್ಯು ದೈವತವೇ, ಕಾಳಗದಿ ಕಣದಿ ಕಾದಲಿಕೆ ಕಾವನೂಡು. ಓ ಎಲ್ಲ ಹೆಸರವನೇ, ಈ ನಮ್ಮ ಸೇವೆ ಕೊಂಡೊಡನುದ್ದು ಒಲುಮೆ ನೀಡು. ಸಂಸೃಷ್ಟಂ ಧನಮುಭಯಂ ಸಮಾಕೃತಮಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯುಃ ಭಿಯಂ ದಧಾನ ಹೃದಯೇಶು ಶತ್ರವಪ್ಪರಾಜಿತಾಸೋ ಅಪನಿಲಯಂತಾಂ. ಎರಡು ಕಡೆ ಸೊತ್ತು ಸೆಲೆ ಕಿತ್ತು ತಂದು ಒತ್ತರಿಸಿದಂತ ಮೊತ್ತ ಕರುಣಿಸಲಿ ನಮಗೆ ಕರುಣಾಳು ವರುಣನ ಮನ್ಯು ಕೂಡವಿತ್ತ. ಸುತ್ತಮುತ್ತಿರುವವರು ನಮ್ಮ ಹತ್ತಿರದವರು ಪುಕ್ಕ ನುಕ್ಕಿಸಿ ತೊಡಲಲಿ. ಸೋತು ಸುಣ್ಣಾಗಿ ಎತ್ತಲೋ ಸಾಗಿ ತೊಲಗಿ ಕಣ್ಮರೆಯಾಗಲಿ. ಇದು ಮನ್ಯುಸೂಕ್ತದ ಸಂಸ್ಕೃತಕ್ಕೆ ಹಿಡಿದ ಕನ್ನಡದ ಕನ್ನಡಿ. ಭೀಮಸೇನ ಈ ಒಂದು ಸೂಕ್ತವನ್ನು ಕಂಡದ್ದು. ಅದಕ್ಕಿಂತ ಮೊದಲು ಈ ಸೂಕ್ತ ಇದೆ ಅಂದರೆ ಇದಕ್ಕೆ ಏನರ್ಥ ಅಂದರೆ, ಒಳಗಿನ ಶತ್ರುಗಳು ಅವರನ್ನ ಕೊಲ್ಲಲಿಕ್ಕೆ. ಈಗ ಸನ್ಯಾಸಿಗಳು ಮನ್ಯುಸೂಕ್ತವನ್ನು ಹೇಳುತ್ತಾರೆ, ಅವ್ರಿಗೇನು ಅನುಸಂಧಾನ ಇರಬೇಕು? ಅವರು ಎರಡು ಧರ್ಮದ ಶತ್ರುಗಳು ಮತ್ತೆ ಧರ್ಮದ ಒಳಗಡೆ ಇರುವವರ ದೌರ್ಬಲ್ಯಗಳು, ಧರ್ಮಕಂಟಕವಾದ ದೌರ್ಬಲ್ಯಗಳು, ಅದು ನಾಶ ಆಗಲಿ ಅಂತ ಅವ್ರು. ಯಾಕೆಂದ್ರೆ ಇವಾಗ ನಾವು ಸನ್ಯಾಸಿಗಳನ್ನು ಮುಂದಾಳುಗಳಾಗಿ ಸ್ವೀಕರಿಸಿದ್ದೇವೆ. ಮೊದಲು ಆ ಪರಿಸ್ಥಿತಿ ಇರಲಿಲ್ಲ. ಮಹಾಭಾರತದ ಕಾಲದಲ್ಲಿ ಆ ಪರಿಸ್ಥಿತಿ ಇರಲಿಲ್ಲ. ಸನ್ಯಾಸಿಗಳು ಯಾವುದಕ್ಕೂ ಅಂಟದೇ ಇದ್ದವರು. ಆಮೇಲೆ ಆಚಾರ್ಯರು ಬರುವಷ್ಟೊತ್ತಿಗೇನೆ ಸನ್ಯಾಸಿಗಳು ಮುಂದಾಳುಗಳಾಗಿ ನಿಂತಿದ್ದರು ಸಮಾಜದ್ದು. ಅದು ಈಗ ಇನ್ನಷ್ಟು ಮುಂದುವರಿದು ಪರಿಷ್ಕೃತವಾಗಿ ಸನ್ಯಾಸಿಗಳು ನಮ್ಮ ಸಮಾಜದ ಮುಂದಾಳುಗಳಾಗಿದ್ದಾರೆ. ಅವರು ಇದನ್ನ ಹೀಗೆ ಹಾಡಬೇಕು.
ಇನ್ನು ಯಾರಿಗೆ ಮನ್ಯುಸೂಕ್ತ ನನಗೆ ಬರಲ್ಲ ಅಂತ ಅನ್ಸತ್ತೆ, ಕಾನ್ಫಿಡೆನ್ಸ್ ಇರೋದಿಲ್ಲ, ಅವರು ಈ ಹಾಡನ್ನು ಹಾಡಿದರೆ ಆಯಿತು. ಅದೇ ಧಾಟಿಯಲ್ಲಿ ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಅದೇ ಧಾಟಿ ಮಾಡಿದ್ದಾರೆ, ಅದನ್ನು ಅವರು ಹಾಡಬಹುದು. ಎಲ್ಲ ಹಿರಿಯರು ಏನಿದ್ದಾರೆ ಅವರು ಇದನ್ನು ಪ್ರಾರ್ಥನೆ ಮಾಡಿ, ನಮ್ಮ ಧರ್ಮವನ್ನು ಹಾಳುಗೆಡಹುವವರು ಯಾರಿದ್ದಾರೆ, ನಮ್ಮ ಮುಂದಿನ ಜನರೇಷನ್ನಲ್ಲಿ ಧರ್ಮವನ್ನು ಅರ್ಥ ಮಾಡಿಕೊಳ್ಳದಂತಹ ಪರಿಸ್ಥಿತಿ ಬರಬಾರದು ಅಂತ ಹೇಳಿ ಅವರು ಹಾಡಬೇಕು. ಇದನ್ನ ಕನ್ನಡವನ್ನು ಹಾಡಲಿಕ್ಕೆ ಯಾರಿಗೂ ತೊಂದರೆ ಇಲ್ಲ, ನೇರವಾದ ಕನ್ನಡದ ಅನುವಾದ. ಹೆಣ್ಣು ಮಕ್ಕಳು ಯಾರು ಇದು ಜಾತಿ ಅಂತನೂ ಇಲ್ಲ, ಚೆನ್ನಾಗಿ ಹಾಡಬಹುದು.
ಅನುಸಂಧಾನ ಏನು?
ಅನುಸಂಧಾನ ಇದೆ. ನಮ್ಮ ಮುಂದಿನ ಪೀಳಿಗೆಯಲ್ಲಿ ಧರ್ಮವನ್ನು ಅರ್ಥ ಮಾಡಿಕೊಳ್ಳದ ದೌರ್ಭಾಗ್ಯ ಬರದಿರಲಿ, ಅವರಿಗೆ ಅರ್ಥ ಮಾಡಿಕೊಳ್ಳಲಿ ಅಂತ. ಅದರಿಂದಾಗಿ ಹೀಗೆ ಚಿಂತನೆ ಮಾಡಿ. ಧ್ಯೇಯ ಯಾವುದಿರಬೇಕು ಅಂದರೆ, ಇದೇ ಪುಸ್ತಕದ ಮುಂದಿನ ಪುಟದಲ್ಲಿ ನರಸಿಂಹನ ಚಿತ್ರ ಇದೆ, ಅದನ್ನು ನೋಡಿಕೊಂಡೇ ಚಿಂತಿಸಿ, ಅದೇ ಧ್ಯೇಯ. ಹೀಗೆ ಒಳಗಡೆಯ ಹೊರಗಡೆಯ ತೊಂದರೆಗಳಿಗೆ ನರಸಿಂಹನನ್ನ ಚಿಂತನೆ ಮಾಡಬಹುದು ಈ ಹಾಡಿನಿಂದ, ಈ ಸೂಕ್ತದಿಂದ ಕೂಡ. ಈಗಾಗಲೇ ಸೂಕ್ತ ಬಂದವರು ಹೀಗೆ ಅನುಸಂಧಾನ ಮಾಡಿ, ಸೂಕ್ತ ಹಾಡಲಾಗದವರು ಈ ಹಾಡನ್ನಾದರೂ ಹಾಡಿ. ಈ ರೀತಿ ನರಸಿಂಹ ಜಯಂತಿಯ ದಿವಸ, ನಾಳೆಯೂ ನರಸಿಂಹ ಜಯಂತಿ, ನಾಳೆ ನೋಡುವ, ಇದೇ ರೀತಿ ನೋಡೋಣ ಏನು ಮಾಡೋದು ಅಂತ.
ಸತತ ಸೂಕ್ತ.
ಇಲ್ಲ, ಅದು ಸಪತ್ನಜ್ಞ ಸೂಕ್ತ ಹೇಳಲಿಕ್ಕಾಗೋಲ್ಲ, ಒಳ್ಳೆ ಧಾಟಿ ಸಿಕ್ಕಿಲ್ಲ ನನಗಿನ್ನು, ನೋಡೋಣ. ಇನ್ನಾಗಿ ಸಪತ್ನಜ್ಞ ಸೂಕ್ತ ನಾಳೆ ನಾನು ಹಾಡೋಲ್ಲ, ಯಾಕಂದ್ರೆ ನನಗದು ಒಳ್ಳೆ ಧಾಟಿ ಕೂಡಿಲ್ಲ. ಸಾಕು. ಕೃಷ್ಣಾರ್ಪಣಮಸ್ತು.